Bharat Pak ನಡುವೆ ಯುದ್ಧದ ಭೀತಿ ಮೂಡಿದೆ. ಈ ಮಧ್ಯೆ ಇಂದು ರಾತ್ರಿ 8 ಗಂಟೆಗೆ ದೇಶವನ್ನ ಉದ್ದೇಶಿಸಿ ಪ್ರಧಾನಿ ನರೇಂದ್ರ ಮೋದಿ ಭಾಷಣ ಮಾಡಲಿದ್ದಾರೆ. ಇಡೀ ದೇಶದಲ್ಲಿ ಮೊದಲ ಭಾಷಣದ ಕುತೂಹಲ ಮೂಡಿದೆ. ಪಾಕಿಸ್ತಾನದ ವಿರುದ್ಧ ಯುದ್ಧ ಘೋಷಣೆ ಮಾಡ್ತಾರಾ ಅನ್ನುವ ಕುತೂಹಲವೂ ಇದೆ.
ಭಾರತ ಹಾಗೂ ಪಾಕಿಸ್ತಾನ ಮಧ್ಯೆ ಕದನ ವಿರಾಮ ಘೋಷಣೆ ಆದರೂ ಯುದ್ಧದ ಆತಂಕ ಕಡಿಮೆಯಾಗಿಲ್ಲ. ಗಡಿಯಲ್ಲಿ ಗುಂಡಿನ ದಾಳಿಯ ಭೀತಿ ಇನ್ನೂ ನಿಂತಿಲ್ಲ. ಇನ್ನು ಕೆಲವೇ ಕ್ಷಣಗಳಲ್ಲಿ ಭಾರತ ಪಾಕ್ ಡಿಜಿಎಂಒ ಅಂದ್ರೆ ಉಭಯ ದೇಶಗಳ ಸೇನಾ ಕಾರ್ಯಾಚರಣೆಗಳ ಮಹಾನಿರ್ದೇಶಕರ ಸಭೆ ನಡೆಯಲಿದೆ. ಮಧ್ಯಾಹ್ನ 12 ಗಂಟೆಗೆ ನಡೆಯಬೇಕಿದ್ದ ಸಭೆಯನ್ನ ಸಂಜೆ 5 ಗಂಟೆಗೆ ಮುಂದೂಡಿಕೆ ಮಾಡಲಾಗಿದೆ. ಸದ್ಯ ಎಲ್ಲರ ಚಿತ್ತ ಸಭೆಯತ್ತ ನೆಟ್ಟಿದೆ.
ಭಾರತ ಹಾಗೂ ಪಾಕಿಸ್ತಾನ ಡಿಜಿಎಂಒಗಳ ಸಭೆಯಲ್ಲಿ ಕೆಲ ಬೇಡಿಕೆಗಳನ್ನು ಇಡಲಾಗಿದೆಯಂತೆ. ಪಾಕ್ ಆಕ್ರಮಿತ ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರವನ್ನ ಬಿಟ್ಟು ತೊಲಗಬೇಕು. ಜೈಷ್ ಲಷ್ಕರ್ ಉಗ್ರರನ್ನ ಹಸ್ತಾಂತರ ಮಾಡಬೇಕು. ಪಾಕಿಸ್ತಾನ ಪಿಒಕೆಯಲ್ಲಿನ ಉಗ್ರರ ನೆಲೆಯನ್ನ ನಾಶ ಮಾಡಬೇಕು. ಗಡಿಯಲ್ಲಿ ಅಪ್ರಚೋದಿತ ದಾಳಿಯನ್ನ ನಿಲ್ಲಿಸಬೇಕು. ಎರಡು ದೇಶಗಳ ವಿವಾದದಲ್ಲಿ ಮೂರನೇ ದೇಶ ಮಧ್ಯಸ್ಥಿಕೆ ವಹಿಸಬಾರದು ಅನ್ನುವ ಬೇಡಿಕೆಯನ್ನ ಸಭೆಯಲ್ಲಿ ಇಡಲು ತೀರ್ಮಾನಿಸಲಾಗಿದೆ ಎನ್ನಲಾಗಿದೆ.
ಮಧ್ಯಾಹ್ನ ಸುದ್ದಿಗೋಷ್ಠಿ ನಡೆಸಿದ ಭಾರತದ ಡಿಜಿಎಂಒಗಳು ಆಪರೇಷನ್ ಸಿಂಧೂರ್ ಬಗ್ಗೆ ಮಾಹಿತಿ ಕೊಟ್ಟರು. ಅಲ್ಲದೆ ಭಾರತದನ್ನ ಕೆಣಕ್ತಾ ಇರುವಂತಹ ಪಾಕ್ಗೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ air marshal AK Bharti, Pakistan ಭಯೋತ್ಪಾದಕರನ್ನ ಕದನದಲ್ಲಿ ಮಧ್ಯಪ್ರವೇಶಕ್ಕೆ ಆಯ್ಕೆ ಮಾಡಿಕೊಂಡಿದೆ. ಪಾಕಿಸ್ತಾನ ಸೇನೆ ಉಗ್ರರನ್ನ ಛೂ ಬಿಟ್ಟಿದ್ದಕ್ಕೆ ಸೇನೆ ಬಳಿ ಸಾಕ್ಷಿ ಇದೆ. ಉಗ್ರರನ್ನ ಮಟ್ಟ ಹಾಕೇ ಹಾಕ್ತೀವಿ ಅಂತ ಶಪಥ ಮಾಡಿದ್ದಾರೆ. ಅಲ್ಲದೆ ಭಾರತದ ವಿರುದ್ಧ ಪಾಕಿಸ್ತಾನ ಬಳಸ್ತಾ ಇದ್ದಂತಹ ಹಲವಾರು ಡ್ರೋನ್, ಮಾನವರಹಿತ ಯುದ್ಧ ವೈಮಾನಿಕ ವಾಹನಗಳನ್ನ ಉಡೀಸ್ ಮಾಡಲಾಗಿದೆ ಅಂತ ಹೇಳಿದರು. ಅಲ್ಲದೆ ಭಾರತದ ಮೇಲೆ ದಾಳಿಗೆ ಪಾಕಿಸ್ತಾನದ ಹತ್ರ ಶಸ್ತ್ರಗಳೇ ಇಲ್ಲ. ಭಾರತದ ಮೇಲೆ ದಾಳಿಗೆ ಸಾಕಷ್ಟು ಚೀನಾ ಅಸ್ತ್ರಗಳನ್ನ ಬಳಕೆ ಮಾಡಿಕೊಳ್ಳಲಾಗಿದೆ. PL-15 ವಾಯು ಕ್ಷಿಪಣಿ ಚೀನಾದ್ದು ಅನ್ನೋದು ಸಾಬೀತಾಗಿದೆ ಅಂತ ಹೇಳಿದರು.
Which committed that our fight was and their support infrastructure and not with Pakistan military. However, it is a pity that the Pakistan military chose to intervene and bat for the terrorist, which compelled us to respond. This brings me to the point, how have Indian forces managed to minimize the damage to both civilian and military infra in the country, in spite of the unrelenting efforts by the Pakistani forces? Most of you and the majority populace within the country have had a lot to say about the layered and integrated air defense systems put in place by the Indian Armed Forces, which includes the assets of the Indian Army, the Indian Navy, in addition to the primary air defense assets of the Indian Air Force. As
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ DGMO Lieutenant General Rajiv Ghai, Pahalgam ದಾಳಿ ಬಳಿಕ ಉಗ್ರರ ಪಾಪದ ಕೊಡ ತುಂಬಿದೆ. ಇತ್ತೀಚೆಗೆ ಉಗ್ರರ ಚಟುವಟಿಕೆಯ ಸ್ವರೂಪ ಬದಲಾಗಿದೆ. ಮುಗ್ಧ ನಾಗರಿಕರ ಮೇಲೆ ದಾಳಿಯನ್ನ ಶುರು ಮಾಡಿದ್ದಾರೆ. ಜನರನ್ನ ಗುರಿಯಾಗಿಸಿಕೊಂಡವರಿಗೆ ಇನ್ನು ಮುಂದೆ ಉಳಿಗಾಲ ಇಲ್ಲ ಅಂತ ವಾರ್ನ್ ಮಾಡಿದ್ದಾರೆ.
मैंने आपको कल बताया था कि पिछले कुछ सालों में आतंक की गतिविधियों का कैरेक्टर जो है उसमें कुछ बदलाव आ रहा था। अब हमारी मिलिट्री के साथ साथ मासूम सिविलियंस जो कि अपना बचाव करने में विफल थे, उन पर भी हमले हो रहे थे। 2024 में जम्मू सेक्टर में शिवखोरी मंदिर को जाते हुए यात्री और इस साल अप्रैल में पहलगाम में मासूम पर्यटक इस खतरनाक ट्रेंड के विशेष उदाहरण हैं। पहलगाम तक पाप का ये घड़ा भर चुका था। उसके बाद जो हुआ उसके बारे में हम कल विस्तार में बातचीत कर।
ಇನ್ನು ವಿರಾಟ್ ಕೊಹ್ಲಿ ನಿವೃತ್ತಿಯನ್ನು ಉದಾಹರಿಸಿದ DGMO Lieutenant General Rajiv Ghai, ಭಾರತದ ವಾಯುನೆಲೆ ಲಾಜಿಸ್ಟಿಕ್ ಪಾಕಿಸ್ತಾನದ ಗುರಿಯಾಗಿದೆ. ಕೊಹ್ಲಿ ಬ್ಯಾಟ್ ಬೀಸಿ ಎದುರಾಳಿಗಳನ್ನ ನಾಶಪಡಿಸಿದ್ರು. ನಾವು ಭೂಮಿ, ಆಕಾಶ, ಜಲಸೇನೆ ಬಳಸಿ ಧ್ವಂಸ ಮಾಡ್ತೀವಿ ಅಂತ ಹೇಳಿದ್ದಾರೆ.
एयरफील्ड्स या लॉजिस्टिक इंस्टॉलेशंस को टारगेट कर पाए। ये जो डायग्राम आप अपने सामने देख रहे हैं, ये मुझे एक इंसिडेंट की याद दिला रहा है और मैं आपको इस उदाहरण के ज़रिए से एक ये एस्पेक्ट हाईलाइट करना चाहता हूँ। जब मैं स्कूल में था तो तकरीबन मेरे ख्याल से ये 70 का दशक था और उस समय इंग्लैंड और ऑस्ट्रेलिया के बीच में, आज शायद क्रिकेट की बात भी करनी चाहिए क्योंकि मैं देख रहा था कि विराट कोहली ने टेस्ट क्रिकेट से रिटायरमेंट ले ली। कई भारतीयों की तरह वो मेरे भी फेवरेट क्रिकेटर हैं। तो 70 के दशक में ऑस्ट्रेलिया और इंग्लैंड की फेमस एशेज सीरीज चल रही थी और उस समय ऑस्ट्रेलिया के दो बहुत तेज़ गेंदबाज जो कि क्रिकेट हिस्ट्री में बड़ा उनका नाम है, जेफ थॉम्सन और डेनिस लिली, उन्होंने अंग्रेज़ी बैट्समैन और उनकी बैटिंग लाइनअप को तहस नहस कर दिया था। और ऑस्ट्रेलियंस ने उस समय एक कहावत निकाली थी।
Bharat ಮತ್ತು ಪಾಕ್ ಮಧ್ಯೆ ಕದನ ವಿರಾಮಕ್ಕೆ ಅಮೆರಿಕ ಮಧ್ಯಸ್ಥಿಕೆ ವಹಿಸಿತ್ತು. ಕದನ ವಿರಾಮ ಘೋಷಣೆಯಾದರೂ ಪಾಕ್ ತನ್ನ ನರಿಬುದ್ಧಿಯನ್ನ ಮುಂದುವರೆಸಿದೆ. ಸಂಧಾನದ ಮಾತುಕತೆ ನಡೆದ 5 ಗಂಟೆಗಳಲ್ಲೇ ಪಾಕ್ ಮತ್ತೆ ಗಡಿಯಲ್ಲಿ ಗುಂಡಿನ ಸುರಿಮಳೆಗೈದಿತ್ತು. ಅಮೆರಿಕ ವಿರುದ್ಧ ಭಾರತ ಸಿಡಿದೆದ್ದಿದ್ದು, ಕದನ ವಿರಾಮದ ಬಗ್ಗೆ ಯಾವ ಸಂಧಾನವೂ ಬೇಡ, ಅವರ ಮಣ್ಣಿನಲ್ಲಿ ಉಗ್ರರನ್ನ ಸದೆಬಡಿಯೋದಷ್ಟೇ ನಮ್ಮ ಉದ್ದೇಶ, ಪಾಕ್ ಆಕ್ರಮಿತ ಕಾಶ್ಮೀರ ಬಿಟ್ಟು ಬೇರೇನೂ ಇಲ್ಲ, ಯಾರು ಕೂಡ ಈ ಯುದ್ಧದ ವಿಚಾರದಲ್ಲಿ ಮೂಗು ತೂರಿಸೋದೂ ಅಗತ್ಯ ಇಲ್ಲ ಅಂತ ಖಡಕ್ ಎಚ್ಚರಿಕೆ ರವಾನಿಸಿದೆ. ಇನ್ನು ಇವತ್ತು ಕೂಡ ಪ್ರಧಾನಿ ಮೋದಿ ತಮ್ಮ ನಿವಾಸದಲ್ಲಿ ತಮ್ಮ ಭದ್ರತಾ ರಾಷ್ಟ್ರೀಯ ಸಲಹೆಗಾರ ಅಜಿತ್ ದೋವಲ್ ಹಾಗೆಯೇ ಸೇನಾ ಮುಖ್ಯಸ್ಥರ ಜೊತೆಗೆ ಸಭೆ ಮಾಡಿದರು.
ಪಹಲ್ಗಾಮ್ ದಾಳಿ ಬಳಿಕ ಆಪರೇಷನ್ ಸಿಂಧೂರ ಹೆಸರಲ್ಲಿ ಉಗ್ರರ ವಿರುದ್ಧ ಭಾರತ ಸಮರ ಸಾರಿತು. ಪಾಕ್ನಲ್ಲಿದ್ದ ಅಮೆರಿಕ ಅನೇಕ ಭಯೋತ್ಪಾದಕರ ಶಿಬಿರಗಳಿಗೆ ದಾಳಿ ಮಾಡಿತ್ತು. ಇದರ ಬಳಿಕ ಪಾಕ್ ಕಾಲ್ಕೆರ್ಕೊಂಡು ಭಾರತದ ಮೇಲೆ ಸಮರ ಸಾರಿತು. ಈ ವೇಳೆ ಕನಿಷ್ಠ 10 ಉಪಗ್ರಹಗಳು ಗಡಿಯಲ್ಲಿ 24 ಗಂಟೆಗಳ ಕಾಲ ಮಾನಿಟರ್ ಮಾಡ್ತಾ ಇವೆ ಅಂತ ಇಸ್ರೋ ಅಧ್ಯಕ್ಷ ವಿ ನಾರಾಯಣನ್ ಹೇಳಿದ್ದಾರೆ. ಇಂತಹ ಕ್ಲಿಷ್ಟ ಸನ್ನಿವೇಶದಲ್ಲಿ ಉಪಗ್ರಹಗಳ ಕಾರ್ಯ ಶ್ಲಾಘನೀಯ ಅಂತ ಅವರು ಹೇಳಿದ್ದಾರೆ.
If food security, water security, strategic area, we are having our neighbors, you all know, I need not explain. If we have to ensure safety of this country, we have to really serve through the satellite. We have to monitor the entire 7,500 kilometer seashore area, we have to monitor. And the entire northern part we have to monitor continuously. Without satellite technology, without drone technology, we cannot achieve that. Today I am happy to inform that at least 10 satellites are continuously working, 24/7 working for the strategic purpose to ensure safety and security of the citizens of this country. And this
Bharat Pakistan ನಡುವೆ ಯುದ್ಧ ಭೀತಿ ಮೂಡಿದೆ. ಪಾಕಿಸ್ತಾನಕ್ಕೆ ಭಾರತ ಸೇನೆ ಜೀವ ಭಯ ಹುಟ್ಟಿಸಿದೆ. ಇದೀಗ ಪಾಕ್ ಸೇನಾ ಮುಖ್ಯಸ್ಥ ಆಸಿಂ ಮುನೀರ್ ಬಂಕರ್ ಸೇರಿದ್ದಾನೆ ಎನ್ನಲಾಗ್ತಿದೆ. ನೂರ್ ಖಾನ್ ಏರ್ ಬೇಸ್ ಮೇಲೆ ಭಾರತೀಯ ವಾಯುಸೇನೆ ದಾಳಿ ಮಾಡಿದಾಗ ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಆಸಿಂ ಮುನೀರ್ ಬಂಕರಲ್ಲಿ ಅಡಗಿದ್ನಂತೆ. ದಾಳಿ ವೇಳೆ ಸುಮಾರು 2 ತಾಸು ಬಂಕರಲ್ಲೇ ಮುನೀರ್ ಅಡಗಿ ಕೂತಿದ್ದ ಎನ್ನಲಾಗಿದೆ. ಈಗಲೂ ಬಂಕರ್ ಒಂದರಲ್ಲೇ ಆಸಿಂ ಮುನೀರ್ ಅಡಗಿ ಕೂತಿದ್ದಾನೆ ಎನ್ನಲಾಗಿದೆ.
ಭಾರತದ ದಾಳಿಯಲ್ಲಿ ಸಾವನ್ನಪ್ಪಿದ ಉಗ್ರರ ಅಂತ್ಯಕ್ರಿಯೆಯಲ್ಲಿ ವಿಶ್ವಸಂಸ್ಥೆ ಹೆಸರಿರುವ ಮೋಸ್ಟ್ ವಾಂಟೆಡ್ ಉಗ್ರ ಹಫೀಜ್ ಅಬ್ದುಲ್ ರೌಫ್ ಭಾಗಿಯಾಗಿದ್ದ. ಈ ವಿಡಿಯೋ ಎಲ್ಲೆಡೆ ವೈರಲ್ ಆಗಿತ್ತು. ಸದ್ಯ ಇದೇ ವಿಚಾರ ಚರ್ಚೆಗೆ ಗ್ರಾಸವಾಗಿದೆ. ಅಂತ್ಯಕ್ರಿಯೆಯಲ್ಲಿ ಭಾಗಿಯಾದದ್ದು ಉಗ್ರ ಅಲ್ಲ, ಬದಲಾಗಿ ಅವರ ಧರ್ಮಗುರುಗಳು ಅಂತ ಪಾಕ್ ಹೇಳಿದೆ. ನಿನ್ನೆ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪಾಕ್ ಡಿಜಿ, ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದು ಪಾಕ್ ನಾಗರಿಕ ಅಷ್ಟೇ ಅಂತ ಹೇಳಿ ಆ ಕುರಿತಾದ ಕೆಲವು ದಾಖಲೆಯನ್ನ ರಿಲೀಸ್ ಮಾಡಿತ್ತು. ಸದ್ಯ ದಾಖಲೆ ರಿಲೀಸ್ ಮಾಡಿ ಪಾಕ್ ವಿಶ್ವದ ಮುಂದೆ ಮತ್ತೆ ಬೆತ್ತಲಾಗಿದೆ. ವಿಶ್ವಸಂಸ್ಥೆ ಘೋಷಿಸಿರುವ ಉಗ್ರ ಹಫೀಜ್ ಅಬ್ದುಲ್ ರೌಫ್ ದಾಖಲೆಗಳಿಗೂ ಪಾಕ್ ರಿಲೀಸ್ ಮಾಡುವ ದಾಖಲೆಗಳಿಗೂ ತಾಳೆ ಆಗ್ತಾ ಇಲ್ಲ.